ಗ್ರಾಮ ವಿಕಾಸ ಪ್ರತಿಷ್ಠಾನ ನೆತ್ತರಕೆರೆ ಶ್ರೀ ಶನೇಶ್ವರ ಪೂಜಾ ಸೇವಾ ಸಮಿತಿ ನೆತ್ತರಕೆರೆ ಇವರ ಸಹಭಾಗಿತ್ವದಲ್ಲಿ ಶನೇಶ್ವರ ಪೂಜೆ ಹಾಗೂ ಶ್ರೀ ಶ್ರೀ ಬನ್ನಂಜೆ ರಾಘವೇಂದ್ರ ತೀರ್ಥ ಸ್ವಾಮೀಜಿ ಉಡುಪಿ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಶನಿದೇವರಿಗೆ ಎಳ್ಳುಗಂಟು ದೀಪೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ತಾರೀಕು ಇಪ್ಪತ್ಮೂರರಿಂದ ಮೂವತ್ತರವರೆಗೆ ಶನಿದೋಷ ನಿವಾರಣೆ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಪೂಜೆ ಜರುಗ್ತಾ ಇದೆ.
ಸುಬ್ರಹ್ಮಣ್ಯಾಯ ನಮಃ. ಗುರು ಸಾಕ್ಷಾತ್ ಸುಖಿನೋ ಭವಂತು. ಎಲ್ಲರೂ ಮಂಡಿಯಲ್ಲಿ ನಿಂತುಕೊಳ್ಳಿ, ನಮಸ್ಕಾರ ಮಾಡಿ ತಾಯಿ. ಎಲ್ಲರ ಇಷ್ಟಾರ್ಥ ಸಿದ್ಧಿಗಳನ್ನು ಕರುಣಿಸಲಿ. ದುರ್ಗಾದೇವ್ಯೈ ನಮಃ. ಆಂಜನೇಯಾಯ ನಮಃ. ಇವುಗಳನ್ನು ಕರುಣಿಸಿ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಇವುಗಳನ್ನು ವಿಶೇಷವಾಗಿ ಪರಿಹರಿಸಿ ಸಂತಾನ ಭಾಗ್ಯವನ್ನು ಕರುಣಿಸಿರಿ. ಸದ್ಗುಣವಂತರಾಗಿ ಸತ್ಕೀರ್ತಿವಂತರಾಗಿ.
ಹರಿ ಓಂ. ಗ್ರಾಮ ವಿಕಾಸ ಪ್ರತಿಷ್ಠಾನ ನೆತ್ತರ್ಕೆರೆ ಕರಿನ ಇರುವತ್ನಾಲು ವರ್ಷದಿಂಚಿ ಈ ಭಾಗಡ್ ನೆತ್ತರ್ಕೆರೆದ ಸುತ್ತ ಪಂಡ ತುಂಬೆ, ಕಲ್ಲಿಗೆ, ಕುಡ್ಮಾನ್, ಪುದು ಈ ನಾಲು ಗ್ರಾಮಗ ಗ್ರಾಮದ ಸಂಗಮ ಏನಂಚಿನ ಈ ನೆತ್ತರ್ಕೆರೆ ನಾಲ್ಕು ಗ್ರಾಮದ ಒಂಜೊಂಜಿ ಬೂತುನು ವಿಶೇಷವಾದ ದೊತ್ತೊಂದು ಒಂಜಿ ಸಾಧಾರಣ ನೂತ್ತೈವ ನೂತ್ತ ಎಲ್ಪತ್ತೈನು ಇಲ್ಲೇನ ಕಣ್ಣ ದುಂಬು ದೀದು ಕೆಲಸ ಮಲ್ತೊಂದುಂಡು. ಈ ಸಂದರ್ಭಡು ಬನ್ನಂಜೆ ಮಠದ ರಾಘವೇಂದ್ರ ತೀರ್ಥ ಸ್ವಾಮೀಜಿಲು ಅರ್ನ ಮಠಟ್ ಇರುವತ್ತ ಮೂಜಿ ಅಡಿ ಎತ್ತರದ ಶನಿದೇವನ ಮೂರ್ತಿನ ಪ್ರತಿಷ್ಠಾಪನೆ ಮಲ್ಪೊಡು ಪನ್ಪುನಂಚಿನ ಉದ್ದೇಶವನ್ನು ದೀವೊಂದು ಅವು ಭಗವದ್ಭಕ್ತರ್ನ ಅವಲ ಸಾಮಾನ್ಯ ಭಗವದ್ಭಕ್ತರ್ನ ಮೂಲಕನೇ ಅವಡು ಪನ್ಪುನಂಚಿನ ಉದ್ದೇಶ ದೀದು ಒಂಜೊಂಜಿ ರೂಪಾಯಿ ಅಕುಲ್ಪಾಡ್ನಂಚಿನ ಕಾಣಿಕೆ ಎಳ್ಳುಗಂಟು ದೀಪೋತ್ಸವದ ಮೂಲಕ ಅಕುಲ್ಪಾಡ್ನ ಕಾಣಿಕೆಡ್ ಅರವಳು ಆ ಶನಿದೇವರನ ವಿಗ್ರಹನ ಪ್ರತಿಷ್ಠಾಪನೆ ಮಲ್ತೇರೆ. ಅಪಗ ಸುರುಮಲ್ತಿನಂಚಿನ ಈ ಎಳ್ಳುಗಂಟು ದೀಪೋತ್ಸವ ಪಂಡ ಇರುವತ್ನಾಲ್ಕು ವರ್ಷದ ದುಂಬು ಸುರುಮಲ್ತಿನಂಚಿನ ಈ ಎಳ್ಳುಗಂಟು ದೀಪೋತ್ಸವನ ನೆತ್ತರಕೆರೆಟ್ ಮುಲ್ಪದ ಕಾರ್ಯಕರ್ತರು ಐನ ಪ್ರತಿ ಮೂಜಿ ವರ್ಷಗೊರ ವಿಜೃಂಭಣೆ ಇಡೀ ಊರ್ದಕ್ಲಿನ ಒಟ್ಟು ಸೇರ್ಸಾದು ಇಡೀ ಊರ್ದ ಸಂಘಟನೆಗೆ ಇಡೀ ಊರ್ದ ಸಾಮರಸ್ಯಕ್ಕೆ ಪೂರಕ ಆಪಿಲಕ ಇಡೀ ಜಗತ್ತಿಗೆ ಎಡ್ಡೆ ಅವಡು ಭಾರತಕ್ಕೆ ಎಡ್ಡೆ ಅವಡು ಅಕ್ಲಕ್ಲನ ಇಷ್ಟಾರ್ಥ ಸಿದ್ಧಿ ಆವಡು ಏನು ಮಾತು ಈ ದೇಶಕ್ಕೋಸ್ಕರ ಕೆಲಸ ಮಲ್ಪೇರ ತನ್ನ ಸ್ವಂತವನ್ನು ಬಿಡ್ದು ದೇಶದ ಬಗ್ಗೆ ಯೋಚನೆ ಮಲ್ಪೇರ ಅಕ್ಲೆಗ್ ಆ ದೇವೇರ್ನ ಅನುಗ್ರಹ ತಿಕ್ಕೊಡು ಅಕ್ಲೆ ನನಾತ ಆ ಶಕ್ತಿ ತಿಕ್ಕೊಡು ಪನ್ಪುನ ಉದ್ದೇಶವನ್ನು ದಿವೊಂದು ಈ ರೀತಿಯ ಕಾರ್ಯಕ್ರಮ ಮಲ್ತೊಂದಿಲ್ಲ. ಆ, ಒಂತೆ ದಿನೊರ್ದು ತುಂಬು ಇಡೀ ಗ್ರಾಮದ ಜನಕ್ಕೆ ಮಾತ್ರ ಒಟ್ಟಿಗೆ ಸೇರ್ಸದು ಗ್ರಾಮ ಸಮಾವೇಶ ಪನ್ಪುನೆತ್ತ ಮೂಲಕ ಗ್ರಾಮದ ದುಂಬಾಯಿನಂಚಿನ ಕಾರ್ಯದ ಬಗ್ಗೆ ನನ ಎಂಚಿನ ಕೆಲಸ ಆವಡು ಪನ್ಪುನೆದ ಬಗ್ಗೆ ಒಂಜಾತ ಚರ್ಚೆ ನಡಪುಂಡು. ಐದು ಬೊಕ್ಕ ಆ ವರ್ಷದ ಈ ರೀತಿಯ ಕಾರ್ಯಕ್ರಮ ಒಂಜಿ ಸಮಿತಿ ಊರ್ದಕ್ಲೇನೇ ಒಂಜಿ ಸಮಿತಿ ಅವಳು ರಚನೆ ಆಪುಂಡು. ಆ ಸಮಿತಿದ ಮೂಲಕ ಈ ಕಾರ್ಯಕ್ರಮ ಆಪುಂಡು. ಐದು ಬೊಕ್ಕ ಪೊಲಲಿ ಅಪ್ಪೆನ ಸಾನ್ನಿಧ್ಯಗೆ ಪಾದಯಾತ್ರೆ ಪೋದು ಅವಳು ಊರ್ದ ಲೆಕ್ಕಡು ಒಂಜಿ ಚಂಡಿಕಾ ಹೋಮ. ಐದು ಬೊಕ್ಕ ಏಳು ದಿನ ಬಯ್ಯದ ಪೊರ್ತುಡು ಗೋದಾಲಿ ಲಗ್ನಾಡಿ ಸುರುವಾಪುನಂಜಿನ ಎಳ್ಳು ಗಂಟು ದೀಪ ಒಂಜಿ ಗಂಟೆ ಪೊರ್ತು ಆ ಶನಿದೇವನ ಶ್ಲೋಕನ ಬಂದು ಪೂಜ್ಯ ರಾಘವೇಂದ್ರ ತೀರ್ಥ ಸ್ವಾಮೀಜಿಲನ ದಿವ್ಯ ಉಪಸ್ಥಿತಿ ಅನು ಅರ್ನ ಅನುಗ್ರಹದ ಮಿತ್ತ ಈ ದೀಪೋತ್ಸವ ನಡಪುಂಡು. ಕಡೇತ ಶನಿವಾರದಾನಿ ಕಾಡ ಐದು ಗಂಟೆಗೆ ದೀಪೋತ್ಸವ ನಡತದೆ. ಐದು ಬೊಕ್ಕ ಇಡೀ ಐಕ್ಯತೆ ಉಪ್ಪುಡು ಊರ್ದ ಮಾತೆರ್ಲ ಪನ್ಪುನಂಚಿನ ಉದ್ದೇಶ ಒಂದು ಐಕ್ಯಮತ್ಯ ಹೋಮ, ಭಾಗ್ಯ ಸೂಕ್ತ ಹೋಮ. ಬಯ್ಯದ ಪೊರ್ತುಡು ನಾಲ್ಕರೆ ಗಂಟೆಗೆ ಅಶ್ವತ್ಥ ಸಾನ್ನಿಧ್ಯದ ಎದುರುಡು ಸಂಕಲ್ಪ ಮಲ್ತದೆ. ಆ ಏರು ಮಾತ ಶನಿದೇವರನ ಆ ಪೂಜೆದ ಸೇವಾರಸಿದ್ದಿನ ಮಲ್ಪದೇರ ಅಕ್ಲು ಮಾತ ಸಂಕಲ್ಪ ಮಲ್ತದೆ. ಪೂಜೆಗೆ ಕುಲ್ದು ಆ ಪೂಜೆ ಪ್ರಾರಂಭ ಆಪುಂಡು. ಪೂಜೆ ಆಯ್ಬೊಕ್ಕ ಒಂಜಿ ಆಜರೆ ಗಂಟೆಗೆ ಮಹಾಪೂಜೆ ಆಪುಂಡು. ಮಹಾಪೂಜೆ ಆಯ್ಬೊಕ್ಕ ಒಂಜಿ ಗಂಟೆದ ಧಾರ್ಮಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ. ಐಟು ಒಂಜಿ ಪ್ರಮುಖರು ಬರ್ತದೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ದೇಶದ ಬಗ್ಗೆ ತೆರಿಪೋಣಂಚಿನ ಕೆಲಸವನ್ನು ಮಲ್ಪೇರು. ಐದು ಬೊಕ್ಕ ಯಕ್ಷಗಾನ ಬಯಲಾಟ ನಡಪುಂಡು. ಈ ರೀತಿದ ಒಂಜಿ ಆಧ್ಯಾತ್ಮಿಕವಾದ ಧಾರ್ಮಿಕವಾದ ಮಾತ ವಿಧಟ್ಲ ಶಕ್ತಿ ತಿಕ್ಕೊಡು. ದುಂಬುದ ಮೂಜಿ ವರ್ಷಗೆ ಕೆಲಸ ಮಲ್ಪನಂಚಿನ ಕಾರ್ಯಕರ್ತೆಗೆ ಶಕ್ತಿ ಐತೊಟ್ಟಿಗೆ ಸಂಘಟನೆ ಇಡೀ ಮಾತೆರ್ಲ ಒಟ್ಟು ಸೇರ್ದು ಈ ರೀತಿ ಕೆಲಸ ಮಲ್ಪನಾಗ ಅವಳೊಂಜಿ ಗೊತ್ತಿಜ್ಜಂದಿನ ಒಂಜಿ ಸಂಘಟನೆ ನಿರ್ಮಾಣ ಆಪುಂಡು ಪಂಡಲ್ ತಪ್ಪ. ಆ ರೀತಿದ ಕಾರ್ಯ ಮೂಲ ಕರಿನ ಇರುವತ್ನಾಲ್ಕು ವರ್ಷದಿಂದ ಚಾವೊಂದುಂಡು. ಈ ಸರ್ತಿ ಎನ್ಮನೆ ವರ್ಷದ ಪಂಡ ಇರುವತ್ನಾಲ್ಕು ವರ್ಷಕ್ಕೂ ಮೂಜಿ ವರ್ಷಗಳ ಮಲ್ತನ ಇಂದು ಎನ್ಮನೆ ಸರ್ತಿದ ಎಳ್ಳು ಗಂಟು ದೀಪೋತ್ಸವ ಕಾರ್ಯಕ್ರಮ ನಡತೊಂದುಂಡು. ಮಾತ ಇಡೀ ಊರ್ದಾಕ್ಲು ಒಂದಿಟ್ಟು ಬಾರಿ ಕುಸಿಟ್ಟು ಸಂಭ್ರಮಡು ಅಕ್ಲೆನ ಸ್ವಯಂ ಸ್ಫೂರ್ತಿಡ್ ಭಾಗವಹಿಸೊಂದುಲ್ಲೇರು. ಕೇವಲ ನೆತ್ತರ್ಕೆರೆ ಮಾತ್ರ ನೆತ್ತರ್ಕೆರೆ ಸುತ್ತದ ಕುಲ್ಲ ಒಂದಿಟ್ಟು ಕೈ ಜೋಡಿಸುವಂದುಲ್ಲು. ಬೇತೆ ಬೇತೆ ಭಾಗರ್ದು ಎಳ್ಳುಗಂಟು ದೀಪೋತ್ಸವ ಬರ್ತದೆ ಶ್ರದ್ಧಾ ಭಕ್ತಿಡ್ ಆ ಎಳ್ಳುಗಂಟು ದೀಪೋತ್ಸವ ಭಾಗವಹಿಸುವಂದುಲ್ಲು. ಒಂಜಿ ವಿಶೇಷ ಕಾರ್ಯಕ್ರಮ ಬಂಡಲ್ ತಪ್ಪ ಒಂದು ಬಾಕಿದ ಕೂಡು ಪೂಜೆ ಅಂದು ಪಂಡ ಭಟ್ಟನಕ್ಲು ಪೂಜೆ ಮಲ್ಪೇರೆ ನಮ್ಮ ಎದುರು ಕುಲ್ಲು ಒಂಜಿ ಪ್ರಸಾದ ದೊತ್ತನ ಈತೆ ಪುಂಡು. ಮೂಲ ಅಂಚತ್ತೆ ಮೂಲ ಅಕುಲೇ ಭಾಗವಹಿಸಿನ ಪಂಡ ಅಕುಲೇ ಆ ದೇವರನ್ನ ನಾಮಸ್ಮರಣೆ ಮಲ್ಪುನ, ಶ್ಲೋಕ ಪಠಣ, ಐಟ್ ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆ ಮಾತ ವಿಧತಲ ಈ ಕಾರ್ಯಕ್ರಮ ಒಂದೊಂದು ಒಂಜಿ ವಿಶೇಷವಾಯಿನಂಚಿನ ಕಾರ್ಯಕ್ರಮ. ಒಂದು ಸ ವಿಶೇಷವಾದ ಕಾರ್ತಿಕ ಮಾಸಡೆ ಪ್ರತಿ ವರ್ಷ ನಡಪುಂಡು. ಸಾಧಾರಣ ಒಂಜಿ ನವೆಂಬರ್ ಫಸ್ಟ್ ಆದಿತ್ಯವಾರದಾನಿ ಪೊಲಲಿ ರಾಜರಾಜ ಸಾನ್ನಿಧ್ಯಕ್ಕೆ ಪಾದಯಾತ್ರೆ ಪೋದು ಚಂಡಿಕ ಹೋಮ ನಡ್ತದೆ. ಐದು ಬೊಕ ಮುರಣಿ ಇರುವತ್ತ ಮೂಜಿನ ತಾರೀಕು ದಾನಿ ಬಯ್ಯದ ಶುಭ ಮುಹೂರ್ತೋಡು ಈ ಎಳ್ಳುಗಂಟು ದೀಪೋತ್ಸವ ಪ್ರಾರಂಭ ಆಗ್ತದೆ. ಎಲ್ಲಂಜಿ ಮುಪ್ಪನ ತಾರೀಕು ಮುಟ್ಟ ಈ ಕಾರ್ಯಕ್ರಮ ಪೂರ್ತಿ ನಡಪುಂಡು. ಮುಪ್ಪನ ತಾರೀಕು ಕಾಂಡದ ಬಯ್ಯ ಮುಟ್ಟ ಕತ್ತಲೆ ಮುಟ್ಟ ಈ ಕಾರ್ಯಕ್ರಮ ಒಟ್ಟು ವಿಶ್ವ ಶಾಂತಿಗೋಸ್ಕರ, ಲೋಕ ಕಲ್ಯಾಣಾರ್ಥಗೋಸ್ಕರ ಪ್ರತಿ ಒರಿಯಗ್ಲ ದಾದಂಡಲ ಶನಿ ದೋಷ ಇತ್ತು ಅವು ಪರಿಹಾರಕ್ಕೋಸ್ಕರ ಈ ರೀತಿಯ ಕಾರ್ಯಕ್ರಮ ಆವೊಂದು.